ಸೊ ನನ್ನ ಮೊಟ್ಟ ಮೊದಲಿಗೆ ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ ಯಾರೂ ಕೊರೋನಾ ಬಗ್ಗೆ ಭಯಪಡೋ ಅಗತ್ಯವಿಲ್ಲ ಈ ಪ್ಯಾನಿಕ್ ಅಗತ್ಯ ಅವಶ್ಯಕತೆ ಇಲ್ಲ ಯಾಕಂದರೆ ಕಾಲಕಾಲಕ್ಕೆ ಸರ್ಕಾರದ ಒಂದು ಮಾರ್ಗ ನಿರ್ದೇಶನದಂತೆ ಎಲ್ಲರೂ ನಾವು ಕಾರ್ಯನಿರ್ವಹಿಸುತ್ತಾ ಟೆಸ್ಟ್ಗಳನ್ನು ಮಾಡ್ತಾ ಬಂದಿದ್ದೀವಿ ಈಗ ಅಲ್ಲೊಂದು ಇಲ್ಲೊಂದು ನಾನು ಮಾಧ್ಯಮದಲ್ಲಿ ನೋಡಿದ ಪ್ರಕಾರ ಪ್ರಕರಣಗಳು ಬೆಳಕಿಗೆ ಬಂದಿದೆ ಸೊ ನಿನ್ನೆ ತಾನೇ ನಮ್ಮ ಘನವತ್ತ ಸರ್ಕಾರ ಒಂದು ಜನರಲ್ ಪಬ್ಲಿಕ್ಕಿಗೆ ಒಂದು ಪ್ರೆಸ್ ನೋಟನ್ನು ರಿಲೀಸ್ ಮಾಡಿದ್ದಾರೆ ಮತ್ತು ಅದಕ್ಕೆ ಬೇಕಾದಂಥ ಎಲ್ಲ ಟೆಸ್ಟಿಂಗ್ ಇರ್ಬೋದು ಅದಕ್ಕೆ ಇನ್ಫ್ರಾಸ್ಟ್ರಕ್ಚರು ಮತ್ತು ಟ್ರೀಟ್ಮೆಂಟ್ ಮಾಡಲಿಕ್ಕೆ ಬೋತ್ ಮೆಡಿಕಲ್ ಪ್ಯಾರಾಮೆಡಿಕಲ್ ಆ್ಯಂಡ್ ನಾವು ಸಪೋರ್ಟಿವ್ ಸ್ಟಾಫ್ ಎಲ್ಲರಿಗೂ ಈಗಾಗಲೇ ನಾವು ಅವರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇವೆ ಮತ್ತು ನಮ್ಮೊಂದಿಗೆ ನಮ್ಮ ವೈದ್ಯಕೀಯ ಅಧ್ಯಕ್ಷರಾದಂಥ ಡಾಕ್ಟರ್ ಈಶ್ವರ್ ಎಸ್ ಬಿ ಮತ್ತು ಆರ್ ಎಮ್ ಅವರಾದಂಥ ಡಾಕ್ಟರ್ ರಾಜಶೇಖರ್ ದ್ಯಾಬೇರಿ ಇವ್ರನ್ನೆಲ್ಲ ಒಳಗೊಂಡ ತಂಡ ಈಗಾಗಲೇ ಕಾಲಕಾಲಕ್ಕೆ ಅದನ್ನು ರಿವ್ಯೂ ಮಾಡ್ತಾ ಬಂದಿತ್ತು ಮತ್ತು ಈ ಒಂದು ಮುಂಜಾಗ್ರತಾ ಮುನ್ನೆಚ್ಚರಿಕೆ ಕ್ರಮವಾಗಿ ಈಗಾಗಲೇ ಎಲ್ಲ ಸಿಬ್ಬಂದಿಗಳಿಗೆ ಮತ್ತು ಇದನ್ನು ಒಂದು ಬರದ ಸಿದ್ಧತೆಯನ್ನು ಮಾಡಿಕೊಂಡು ನಮ್ಮ ಈ ಕರ್ನಾಟಕ ಮೆಡಿಕಲ್ ಕಾಲೇಜ್ ಮತ್ತು ರಿಸರ್ಚ್ ಇನ್ಸ್ಟಿಟ್ಯೂಟು ಕಂಪ್ಲೀಟ್ ಕೋವಿಡ್ ಕೇಸಸನ್ನು ಟ್ರೀಟ್ಮೆಂಟ್ ಮಾಡಲಿಕ್ಕೆ ನಾವು ಸನ್ನದ್ಧರಾಗಿದ್ದೇವೆ ಅಂತ ಹೇಳಲು ತಮ್ಮ ವಾಹಿನಿ ಮುಖಾಂತರ ನಾನು ಹೇಳಿಕೊಳ್ಳುತ್ತೇನೆ ಈ ಈಗ ನ್ಯೂನತೆ ಅನ್ನೋದಕ್ಕಿಂತಲೂ ಕಳೆದ ಬಾರಿ ಆದಂತಲೇ ತಮಗೆ ಗೊತ್ತಿದ್ದ ಹಾಗೆ ಕೋವಿಡ್ ಫೇಸ್ ಒನ್ ಸೆಕೆಂಡ್ ಫೇಸ್ ಥರ್ಡ್ ಫೇಸ್ ಆ ಥರ ಇದ್ದಾಗ ನಮ್ಮ ಸಂಸ್ಥೆ ಬರೀ ರಾಜ್ಯ ಮಟ್ಟದಲ್ಲಲ್ಲ ರಾಷ್ಟ್ರ ಮಟ್ಟದಲ್ಲಿನೂ ಎಲ್ಲ ಒಂದು ಸೇವೆಯನ್ನು ಮಾಡಿ ಒಂದು ಬೆಸ್ಟ್ ಅಂದರೆ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಫಾರ್ ಕೋವಿಡ್ ಅಂತಲೂ ಸರ್ಟಿಫಿಕೇಟ್ ಎಕ್ಸಲೆನ್ಸ್ ಸರ್ಟಿಫಿಕೇಟ್ ತೆಗೆದುಕೊಂಡು ತಮ್ಮ ಗಮನಕ್ಕೆ ಇದೆ ಸಣ್ಣ ಮಟ್ಟ ಮೊದಲಿಗೆ ಬಂದಾಗ ಅದು ಎಲ್ಲರಿಗೂ ಆಗಂಥ ಇದು ಒಂದು ವಿಚಾರ ಹೀಗಾಗಿ ನಾವು ಎಲ್ಲರೂ ಸೇರಿಕೊಂಡು ನಮ್ಮ ವೈದ್ಯರ ತಂಡ ಮತ್ತು ಸಪೋರ್ಟಿವ್ ಸ್ಟಾಫ್ ಮತ್ತು ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಕಾಲ ಕಾಲಕ್ಕೆ ಬಂದಂಥ ಈ ನಾವು ಡಿ ಎಚ್ ಓ ಏನಾಗ್ತೀವಿ ಅಲ್ಲಿಂದ ಬಂದಂಥ ಗೈಡ್ಲೈನ್ಸನ್ನು ಎಲ್ಲವನ್ನೂ ಸೇರಿಕೊಂಡು ಬೋತ್ ಹೆಲ್ತ್ ಆ್ಯಂಡ್ ಮೆಡಿಕಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ವಿ ವರ್ಕ್ ಟುಗೆದರ್ ಟು ಫೇಸ್ ದಿಸ್ ಎನಿ ಟೈಪ್ ಆಫ್ ಕ್ರೈಸಿಸ್